ನಮ್ಮ ಗೌಡ್ರ ಗಾಡಿನ ರೆಡಿ ಮಾಡ್ತಾ ಇದ್ದಾರೆ, ಮದುಮಗನ ಮಾಡ್ತಾ ಇದ್ದಾರೆ. Three sixty five days, three sixty five videos.
ಮದುವೆ ಯಾವ ಥರ ಆಗುತ್ತೆ ಅಂತಂದು ನೋಡ್ಬೇಕಂತ ಚಿಕ್ಕವನಿದ್ದಾಗಿಂದ ಆಸೆ ಇತ್ತು. But.
Hello friends, good morning, welcome to my YouTube channel. ಇವತ್ತು ವಿಷಯ ಏನಂದರೆ, ಡ್ಯೂಟಿ ಇಲ್ಲ, ರಜೆ ಇದೆ. ಒಂದು ಮದುವೆ ಫಂಕ್ಷನ್ಗೆ ಅಟೆಂಡ್ ಮಾಡೋಕ್ಕೆ ಬಂದಿದ್ದೀನಿ ನಾನು ಮತ್ತು ನಮ್ಮ ಗೌಡ್ರ ಗಾಡಿ. ಸೊ ಇವತ್ತು ನಮ್ಮ ಗೌಡ್ರ ಗಾಡಿನ ರೆಡಿ ಮಾಡ್ತಾ ಇದ್ದಾರೆ, ಮದುಮಗನ ಮಾಡ್ತಾ ಇದ್ದಾರೆ. ಯಾವ ಥರ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಅಂದು ನೋಡೋಣ. ನಿನ್ನೆ ವಿಡಿಯೋ ಚೆನ್ನಾಗೇ ಸಪೋರ್ಟ್ ಮಾಡಿದ್ರಿ, ಬಟ್ ನೋಡ್ತಾ ಇದ್ದೀರ ಅಷ್ಟೇ, ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಮೋಟಿವೇಶ್ನಲ್ ಆಗುತ್ತೆ. ಏನಕ್ಕಂದರೆ ಒನ್ ಇಯರ್ ಚಾಲೆಂಜ್ ಮಾಡ್ಕೊಂಡಿದ್ದೀನಿ, three sixty five days three sixty five videos ನೋಡೋಣ ಅಂತಂದು. ಸೊ ಹಂಗಂದ್ಬಿಟ್ಟು ಡೈಲಿ ಒಂದು ವೀಡಿಯೋ ಎಂಟು ಗಂಟೆ ಒಳಗಡೆ ಅಪ್ಲೋಡ್ ಮಾಡಿಬಿಡ್ತೀನಿ, ಓಕೆನಾ? ಒಂದು ಫಂಕ್ಷನ್ ಹಾಲಿಗೆ ಬಂದಿದ್ದೀನಿ, ಇಲ್ಲಿ ಯಾರೂ ಇಲ್ಲ, ಇನ್ನೇನು ಬರ್ ಬರ್ಬೋದು. ಬಂದು ನನ್ನ ಗೌಡ್ರ ಗಾಡಿನ ನಮ್ಮ ಹುಡುಗನ್ನ ರೆಡಿ ಮಾಡ್ತಾರೆ, ಈಗ ಮದುಮಗನ ಮಾಡ್ತಾರೆ. ಸೊ ವೇಟ್ ವೇಟ್ ಮಾಡಿ ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ಎಲ್ಲ ತೋರಿಸ್ತೀನಂತೆ ನಿಮಗೆ. ಓಕೆ, ಬಾಯ್.
আমি ডাউনে গেছিল।
ನೋಡಿ ಫ್ರೆಂಡ್ಸ್, ನಮ್ಮ ಗೌಡ್ರ ಗಾಡಿಗೆ ಡೆಕೋರೇಷನ್ ಮಾಡಿದ್ದಾರೆ. ಈಗ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough.
Hello friends, ಇವಾಗ ಮದುಮಗಳನ್ನ ಕರ್ಕೊಂಡು ಚರ್ಚಿಗೆ ಬಂದಿದ್ದೀನಿ. ಈ ಚರ್ಚಲ್ಲಿ ಫಂಕ್ಷನ್ ಇದೆ, ಫಂಕ್ಷನ್ ಮುಗಿಸ್ಕೊಂಡು ಫಂಕ್ಷನ್ ಹಾಲ್ಗೆ ಹೋಗಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಕ್ರಿಸ್ಮಸ್ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಕ್ರಿಸ್ಮಸ್ ಚರ್ಚಲ್ಲಿ. ನೋಡಿ ಫ್ರೆಂಡ್ಸ್, ಯೇಸು ತಾತ. ಇಲ್ಲೇನೆ ಹೋಯ್ತಾ ಇರೋದು ನೋಡಿ ಫ್ರೆಂಡ್ಸ್, ಮದುಮಗ ಮದುಮಗಳು ಚರ್ಚಲ್ಲಿ.
ಕ್ರಿಶ್ಚಿಯನ್ಸ್ ಮದುವೆ ಯಾವ ಥರ ಆಗುತ್ತೆ ಅಂತಂದು ನೋಡ್ಬೇಕಂತ ಚಿಕ್ಕವನಿದ್ದಾಗಿಂದ ಆಸೆ ಇತ್ತು. ಬಟ್ ಈಗ ಆಸೆ ಫುಲ್ ಕಂಪ್ಲೀಟ್ ಆಗುತ್ತೆ. ನೋಡೋಣ ಯಾವ ಥರ ಆಗುತ್ತೆ. ನಾನು ಇದುವರೆಗೂ ಫಿಲಿಮಲ್ಲಿ ನೋಡಿದ್ದೀನಿ ಅಷ್ಟೇ, ಡೈರೆಕ್ಟಾಗಿ ಇದೇ ಫಸ್ಟ್ ನೋಡ್ತಾ ಇರೋದು. ಸೊ ನೋಡೋಣ ಈಗ ಹೆಂಗಾಗುತ್ತೆ ಅಂತಂದು. ಎಲ್ಲರೇ ಬಟ್ ಏನಾಗುತ್ತೆ ಅಂತ ನನಗೂ ಐಡಿಯಾ ಇಲ್ಲ. ತಮಿಳಿಯನ್ಸ್ ಕ್ರಿಶ್ಚಿಯನ್ಸ್ ಮದುವೆ ಇದು, ನೋಡೋಣ ಏನಾಗುತ್ತೆ ಅಂತ.
ನೋಡಿ, ಎಲ್ಲರೂ ಅಲ್ಲಿ ನಿಂತಿದ್ದಾರೆ.
ಎಲ್ಲರೂ ಒಳಗಡೆ ಹೋಗ್ತಾ ಇದ್ದಾರೆ. ಮದುಮಗಳು ಮದುಮಗನು ಹೋಗ್ತಾ ಇದ್ದಾರೆ. ಕ್ರಿಶ್ಚಿಯನ್ಸ್ ಇಂದು ಬೆಲ್ ಬೇರೆ ಹೊಡಿತಾ ಇದೆ. ಏನೇನಾಗುತ್ತೆ ಅಂತ ನೋಡೋಣ. ನಾನು ಒಳಗಡೆ ಹೋಗ್ತೀನಿ ಈಗ. ನೋಡಿ, ಮದುಮಗಳು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಪ್ರೇಯರ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
It involves a lot of sacrifice.
ಅವರು ಏನು ಹೇಳ್ತಾ ಇದ್ದಾರೆ ತಮಿಳಲ್ಲಿ ನನಗೆ ಗೊತ್ತಾಗ್ತಾ ಇಲ್ಲ.
Marriage is not a bed of roses, and it involves a lot of sacrifice, no matter where you are, be the candle.
but ಅವ್ರು ಹೇಳಿದ್ದು
Sacrifice and be a light to whoever's surrounding you, and be always ready to illumine.
ಓನಾಗಿ ಅನ್ಬೇಕಂದ್ರೆ ಈ ಮದುವೆ ನಿನಗಿಷ್ಟನಾ ಅಂತ ಕೇಳ್ತಾ ಇದ್ದಾರೆ.